ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು ವೋಟರ್ I D ಕಾರ್ಡಲ್ಲಿ ಕರೆಕ್ಷನ್ ಮಾಡ್ಕೊಳೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅಂದರೆ ವೋಟರ್ I ನಿಮ್ಮ ವೋಟರ್ I D ಕಾರ್ಡಲ್ಲಿ name change, date of birth change, address change, mobile number link, ಮೇಯ್ನಾಗಿ ಫೋಟೋ ಚೇಂಜ್ ಮಾಡ್ಕೊಳೋದು ಪ್ರತಿಯೊಂದು ಕೂಡ ನೀವು ನಿಮ್ಮ ಮನೆಯಲ್ಲೇ ಕುತ್ಕೊಂಡು ನಿಮ್ಮ ಫೋನು, ನಿಮ್ಮ ಮೊಬೈಲಲ್ಲಿ, ಅಂದರೆ ನಿಮ್ಮ ಫೋನ್ ಇಲ್ಲ ನಿಮ್ಮ ಲ್ಯಾಪ್ಟಾಪ್ ಲ್ಯಾಪ್ಟಾಪಲ್ಲಿ ಯಾವ ರೀತಿ ಚೇಂಜ್ ಮಾಡ್ಕೊಳೋದು ಹೇಗೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾವುದೇ ಅಂತ ಫೀಸ್ ಇರೋದಿಲ್ಲ. ಬಿಗಿನರ್ಸ್ ಕೂಡ, ಅಂದರೆ ಫಸ್ಟ್ ಟೈಮ್ ನೀವು ವೋಟರ್ I D ಕಾರ್ಡಲ್ಲಿ ಚೇಂಜ್ ಮಾಡ್ಕೊತಾ ಇದ್ದೀರ ಅಂತಂದರೆ ಯಾವ ರೀತಿ ಈಸಿಯಾಗಿ ನಿಮಗೆ ಅರ್ಥ ಆಗೋ ಥರ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವೋಟರ್ I D ಕಾರ್ಡಿಂದ ನೋಡ್ತಾ ಇರ್ಬೋದು, ಇದು old old one voter I D card ಯಾರೆಲ್ಲ ಇಟ್ಕೊಂಡಿದ್ದೋ ಅಂಥದ್ದೆಲ್ಲ ಚೇಂಜ್ ಮಾಡಬೇಕಾಗುತ್ತೆ. ಯಾಕಂದರೆ ಎಲ್ಲೇ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋದಾಗ ಇದನ್ನು ಕನ್ಸಿಡರ್ ಮಾಡೋದಿಲ್ಲ. ನೋಡ್ತಾ ಇಲ್ಲ, ಹೊಸ ವೋಟರ್ I D card, ಈ ಥರ ವೋಟರ್ I D card ಇದ್ದರೆ ಮಾತ್ರ ಕನ್ಸಿಡರ್ ಮಾಡೋದು. ವೋಟರ್ I D card ಹಳೆ ಹಳೇದೇನಿರುತ್ತಲ್ಲ ಅದೆಲ್ಲೂ ಕೂಡ ನೀವು ಪ್ರೂಫ್ ಆಗಿ ಕೊಟ್ಟಾಗ ವ್ಯಾಲಿಡೇಟ್ ಆಗೋದಿಲ್ಲ. ಮತ್ತು ಮೇಯ್ನಾಗಿ ಮೊಬೈಲ್ ನಂಬರ್ ಲಿಂಕ್ ಆಗಿರಲೇಬೇಕಾಗುತ್ತೆ. ನೋಡ್ಬೋದು, ಹೊಸದನ್ನು ತಗೋಬೇಕು ಅಂದರೆ ಯಾವ ರೀತಿ ಮಾಡೋದು ಹೇಗೆ, ಪ್ರತಿಯೊಂದು ಕರೆಕ್ಷನ್ ಮಾಡ್ಕೊಳೋದು ಹೇಗೆ, ಇದಕ್ಕೂ ಯಾವುದೇ ಆದಂಥ ಏಜೆಂಟ್ಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ. ಟೈಮ್ ವೇಸ್ಟು ಇಲ್ಲ, ದುಡ್ಡು ವೇಸ್ಟು ಇಲ್ಲ ಇದಕ್ಕೆ. ಯಾಕೆಂದರೆ ಫ್ರೀ ಆಫ್ ಕಾಸ್ಟಲ್ಲೇ ಫ್ರೀಯಾಗಿ ನಿಮಗೆ ಆರಾಮಾಗಿ ನಿಮ್ಮ ಮನೆಯಲ್ಲೇ ಮಾಡ್ಕೋಬೋದಾಗಿರುತ್ತೆ. ಈ ವಿಡಿಯೋದಲ್ಲಿ ಯಾವ ರೀತಿ ಕರೆಕ್ಷನ್ ಮಾಡ್ಕೊಳೋದು ಹೇಗೆ ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ವಿವರವಾಗಿ ತಿಳಿಸ್ಕೊಟ್ಟಿರೋದ್ರಿಂದ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಆ ವಿಡಿಯೋನ ಶುರು ಮಾಡೋದಕ್ಕೂ ಮುಂಚೆ ನನ್ನದೊಂದು ಚಿಕ್ಕದಾದಂಥ ರಿಕ್ವೆಸ್ಟು, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಒತ್ತಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡ್ತಾ ಇರ್ಬೋದು, ಗೂಗಲ್ಗೆ ಹೋಗ್ಬಿಟ್ಟು ಸರ್ಚ್ ಕೊಡಿ, voter I D card online ಅಂತ ಹಾಕೋದು ಸಾಕಿಲ್ಲ, ವೋಟರ್ I D card ಅಂತ ಹಾಕೋದು ಸಾಕು, ಲಿಂಕ್ ಓಪನ್ ಆಗುತ್ತೆ. ನೋಡ್ತಾ ಇಲ್ಲ, ವೋಟರ್ ಸರ್ವಿಸ್ ಪೋರ್ಟಲ್ಸ್ ಅಂತ ಅಂದ್ಬಿಟ್ಟು ಇಲ್ಲಿ ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿದ್ದೀನಿ, ಹೋಗಿ ಚೆಕ್ ಮಾಡ್ಬೋದು. ಈ ಲಿಂಕ್ ಮೇಲೆ ಕ್ಲಿಕ್ನ ಮಾಡೋದು ನಿಮಗೆ ಡೈರೆಕ್ಟಾಗಿ ಪೇಜ್ ಓಪನ್ ಆಗುತ್ತೆ. ಅಂದರೆ ಭಾರತ ಸರ್ಕಾರದ ಕಮ್ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅಂತ ಅಂದ್ಬಿಟ್ಟು ಇದು ಎಲ್ಲ ಅಂದರೆ ಎಲ್ಲ ಸ್ಟೇಟ್ಗೂ ಆಲ್ ಓವರ್ ಇಂಡಿಯಾಗೆ ಪ್ರತಿಯೊಂದು ಸ್ಟೇಟ್ಗೂ ಕೂಡ ಇದೇ ಪೋರ್ಟಲ್ ಆಗೈತೆ. ಇದೇ ಪೋರ್ಟಲಲ್ಲಿ ಪ್ರತಿಯೊಬ್ಬರು ಕೂಡ ಚೇಂಜ್ ಮಾಡ್ಕೊಳತ್ತೆ. ಪ್ರತಿಯೊಂದು ಲ್ಯಾಂಗ್ವೇಜ್ ಕೂಡ ಈ ಲ್ಯಾಂಗ್ವೇ ಇದರಲ್ಲಿ ಇರುತ್ತೆ. ಯಾವುದೇ ಲ್ಯಾಂಗ್ವೇಜ್ ಸೆಲೆಕ್ಟ್ನ ಮಾಡಿಕೊಂಡು ಕೂಡ ಅಪ್ಲಿಕೇಶನ್ನ ಹಾಕ್ಕೋಬೋದಾಗೈತೆ. ಯಾವ ರೀತಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇವಾಗ ಫಸ್ಟಾಗಿ ಮೇಯ್ನಾಗಿ ನೀವು ನಾನು ಇಲ್ಲಿ ತಿಳಿಸ್ಕೊಡ್ತಾ ಅಂದರೆ ವೋಟರ್ I D ಕಾರ್ಡಲ್ಲಿ ಕರೆಕ್ಷನ್ ಮಾಡೋದ್ರಿಂದ ಫಾರ್ಮ್ ನಂಬರ್ ಏಯ್ಟ್ನ ಫಿಲ್ ಮಾಡಬೇಕಾಗತ್ತೆ. ನೋಡ್ಬೋದು ಇಲ್ಲಿ ಎಲೆಕ್ಷನ್ ಕರೆಕ್ಷನ್ ಆಫ್ ಎಲೆಕ್ಟ್ರಲ್ಸ್ ಅಂತಿದೆಯಲ್ಲ, ಅದಕ್ಕೆ ಲಾಗಿನ್ ಮತ್ತು ಸೈನ್ ಅಪ್ ಆಗಬೇಕಾಗತ್ತೆ. ನೀವು ಫಾರ್ಮ್ ನಂಬರ್ ಏಯ್ಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಡೈರೆಕ್ಟಾಗಿ ಇಲ್ಲೂ ಕೂಡ ಲಾಗಿನ್ ಕೇಳೇ ಕೇಳುತ್ತೆ. ಇಲ್ಲಿ ಲಾಗಿನ್ ಹಾಕೋಬೇಕಾ ಲಾಗಿನ್ ಮಾಡ್ಕೋಬೇಕಾಗತ್ತೆ. ಲಾಗಿನ್ ಮಾಡಬೇಕು ಅಂದಾಗ ಇಲ್ಲಿ ನೀವು ಲಾಗಿನ್ ಯಾವ ರೀತಿ ಮಾಡೋದು ಹೇಗೆ, ಫಸ್ಟಾಗಿ ರಿಜಿಸ್ಟರ್ ಮಾಡ್ಕೊಳೋದು ಹೇಗೆ ಅನ್ನೋದನ್ನ ನಾನು ಇಲ್ಲಿ ಫಸ್ಟಾಗಿ ತಿಳಿಸ್ಕೊಡ್ತೀನಿ. ಮೇಲೆ ಬಂದರೆ ಇಲ್ಲಿ ಲಾಗಿನ್ ಮತ್ತು ಸೈನ್ ಅಪ್ ಅಂತ ಎರಡು ಆಪ್ಷನ್ ನೋಡ್ತಾ ಇರಲ್ಲ ಮೇಲ್ಗಡೆ. ಇಲ್ಲಿ ಸೈನ್ ಅಪ್ ಅಂತಿದೆಯಲ್ಲ, ಫಸ್ಟಾಗಿ ಸೈನ್ ಅಪ್ ಮಾಡೋದನ್ನ ತಿಳಿಸ್ಕೊಡ್ತೀನಿ. ಫಸ್ಟ್ ಒಂದು ಯಾರು ಫಸ್ಟೆಲ್ಲ ಮಾಡ್ತಿರಲ್ಲ ಅಂಥವ್ರಿಗೆ. ಇವಾಗ ಫಸ್ಟ್ ಅದೇ ಒಬ್ಬರದ್ದೇ ನಂಬರಿಂದ ಯಾರನ್ನ ಏಜೆಂಟ್ ಹತ್ರ ಹೋಗಿದ್ರೆ ಇಲ್ಲ ಯಾರ ಹತ್ರ ಹೋದರೆ ನೀವು ಒಂದೇ ನಂಬರಿಂದ ನೀವು ಎಷ್ಟು ಜನದ್ದು ಬೇಕಾದರೂ ಚೇಂಜ್ ಮಾಡ್ಬೋದಾಗಿತ್ತು. ಆದರೆ ಇವಾಗ ಹಂಗಿಲ್ಲ, ಯಾವ್ದು voter card Aadhaar card voter I D card change ಮಾಡ್ತಿರಲ್ಲ ಅವ್ರದ್ದೇ ಅಂತ ನಂಬರ್ ಹಾಕೋಬೇಕಾಗತ್ತೆ.
ಅಂದರೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋಂಥ ಮೊಬೈಲ್ ನಂಬರೇ ಇರಬೇಕಾಗತ್ತೆ. ಅದೇ ಮೊಬೈಲ್ ನಂಬರ್ ನೋಡ್ಬೋದು. ಇಲ್ಲಿ ಮೊಬೈಲ್ ನಂಬರ್ನ ಎಂಟರ್ನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಪೋಟ ಸಾರಿ ಇಮೇಲ್ I D ಅಡ್ರೆಸ್ನ ಆಪ್ಷನಲ್ ಆಗಿ ಕೊಡಲಾಗಿದೆ, ಹಾಕೊಬೋದು, ಇಲ್ಲಾಂದ್ರೆ ಇಲ್ಲ. ಅದಾದಮೇಲೆ ಕ್ಯಾಪ್ಚರ್ ಕೋಡ್ನ ಎಂಟರ್ ಮಾಡಿ ಕಂಟಿನ್ಯೂ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನಿಮಗೆ ನೆಕ್ಸ್ಟ್ ಇಲ್ಲಿ ಫಸ್ಟ್ ನೇಮು ಮತ್ತು ಲಾಸ್ಟ್ ನೇಮು ಅಂತ ಕೇಳುತ್ತೆ ಆಪ್ಷನು. ಇಲ್ಲಿ ಫಸ್ಟ್ ನೇಮ್ನ ಹಾಕೋಬೇಕಾಗತ್ತೆ. ಆಗ ಫಸ್ಟ್ ನೇಮು ಮತ್ತು ಲಾಸ್ಟ್ ನೇಮ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ, ಇದ್ದರೆ ಹಾಕೊಬೋದು, ಇಲ್ಲಾಂದರೆ ಬಿಟ್ಟು. ಅದಾದಮೇಲೆ ಫಸ್ಟ್ ನೇಮು ಲಾಸ್ಟ್ ನೇಮ್ ಎಂಟರ್ನ ಮಾಡಿದ್ಮೇಲೆ ರಿಕ್ವೆಸ್ಟ್ ಒ ಟಿ ಪಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಒ ಟಿ ಪಿ ಇವಾಗ ಏನು ಮೊಬೈಲ್ ನಂಬರ್ ಅಲ್ಲಿ ಲಿಂಕ್ ಮಾಡೋದಲ್ಲ, ಆ ನಂಬರ್ಗೆ ಸಿಕ್ಸ್ ನಂಬರ್ಸ್ ಅಂತ ಒ ಟಿ ಪಿ ಹೋಗುತ್ತೆ. ಒ ಟಿ ಪಿನ ಎಂಟರ್ನ ಮಾಡ್ಕೋಬೇಕಾಗತ್ತೆ. ನಾನು ಮೊದಲೇ ಹೇಳ್ದಂಗೆ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಮೇಯ್ನಾಗಿ ಲಿಂಕ್ ಆಗಿರಬೇಕಾಗತ್ತೆ. ಮೊದಲಾದರೆ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಇಲ್ಲ ಅಂತೂ ಆಗ್ತಿತ್ತು, ಮತ್ತು ಬೇರೆ ಯಾರ್ದೋ ನಂಬರಿಂದ ಲಾಗಿನ್ ಆಗಿ ನೀವು ಲಾಗಿನ್ ಆಗ ಅದೇ ಚೇಂಜಸ್ನ ಮಾಡ್ಬೋದಾಗಿತ್ತು. ಆದರೆ ಇವಾಗ ಮೂ ಒಂದೆರಡು ತಿಂಗಳಿಂದ ಅಪ್ಡೇಟ್ ಆಗಿರೋದ್ರಿಂದ, ಹೊಸ ಅಪ್ಡೇಟ್ ಆಗಿರೋದ್ರಿಂದ ಯಾರ ಮೊಬೈಲ್ ನಂಬರ್ ಲಿಂಕ್ ಆಗಿತ್ತಲ್ಲ ಆಧಾರ್ ಕಾರ್ಡ್ಗೆ ಅದೇ ನಂಬರ್ನ ಹಾಕೋಬೇಕು. ನೋಡ್ಬೋದು ಇವಾಗ ಇಲ್ಲಿ ಒ ಟಿ ಪಿನ ಹಾಕೊಂಡು ವೆರಿಫೈ ಅಂತ ಕೊಟ್ಟಿನಿ. ಕೊಟ್ಟಿದ ತಕ್ಷಣ ಇಲ್ಲಿ ಸಕ್ಸಸ್ಫುಲ್ ಆಗಿ ಲಾ ಸೈನ್ ಅಪ್ ಆಗಿದೆ. ಇವಾಗ ಲಾಗಿನ್ ಅಂತ ಕೊಟ್ಟೆ. ಲಾಗಿನ್ ಅಂತ ಕೊಟ್ಟಿದ ತಕ್ಷಣ ಇಲ್ಲಿ ಲಾಗಿನ್ ಪೇಜ್ ಓಪನ್ ಆಗಿದೆ. ಇವಾಗ ಲಾಗಿನಲ್ಲಿ ನಿಮ್ಮ ಮೊಬೈಲ್ ನಂಬರ್ ಏನಲ್ಲಿ ರಿಜಿಸ್ಟರ್ ಮಾಡೋದಲ್ಲ, ಆ ಮೊಬೈಲ್ ನಂಬರ್ನ ಹಾಕ್ಕೊಳ್ಳಿ. ಇಲ್ಲಿ ಮೊಬೈಲ್ ನಂಬರ್ನ ಎಂಟರ್ನ ಮಾಡಿಕೊಂಡು ಇಲ್ಲಿ ಏನು ಕ್ಯಾಪ್ಚರ್ ಕೋಡ್ ಕಾಣ್ತಾ ಇದಿಲ್ಲ, ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡಿಕೊಂಡು ರಿಕ್ವೆಸ್ಟು ಒ ಟಿ ಪಿ ಅಂತಿದೆಯಲ್ಲ, ರಿಕ್ವೆಸ್ಟ್ ಒ ಟಿ ಪಿ ಮೇಲೆ ಕೊಡಬೇಕಾಗತ್ತೆ. ಇದಕ್ಕೆ ಯಾವುದೇ ಆದಂಥ ಪಾಸ್ವರ್ಡ್ ಇರೋದಿಲ್ಲ. ನೀವು ಪ್ರತಿ ಸಲಿನೂ ಲಾಗಿನ್ ಆಗಬೇಕಂದ್ರೆ ಮೊಬೈಲ್ನ ರಿಜಿಸ್ಟರ್ ಆಗಿರೋಂಥ ಮೊಬೈಲ್ ನಂಬರ್ನ ಎಂಟರ್ನ ಮಾಡಿಕೊಂಡು ಸೆಂಡ್ ಒ ಟಿ ಪಿ ಕೊಡಲೇಬೇಕಾಗತ್ತೆ. ಇದಾದಮೇಲೆ ನೋಡ್ಬೋದು ಮೊಬೈಲ್ ನಂಬರ್ಗೆ ಏನು ಬಂದಂಥ ಒ ಟಿ ಪಿನ ಇಲ್ಲಿ ಎಂಟರ್ನ ಮಾಡಿಕೊಂಡು ವೆರಿಫೈ ಆ್ಯಂಡ್ ಲಾಗಿನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಆಗಿದ ತಕ್ಷಣ ನಿಮಗೆ ಲಾಗಿನ್ ಆಗುತ್ತೆ, ನೋಡ್ಬೋದು ಮೇಲ್ಗಡೆ. ಇವಾಗ ಇಲ್ಲಿ ನಿಮ್ಮ ಯಾವುದಾದಂಥ ಲಾಗಿನ್ ಮತ್ತು ಸೈನ್ ಅಪ್ ಅಂತ ಕಾಣೋದಿಲ್ಲ, ಜಸ್ಟ್ ಅಲ್ಲಿ ನಿಮ್ಮ ಹೆಸರು ಲಾಗಿನ್ ಆಗಿದೆ ಅಂತ ಅವ್ರ ಹೆಸರು ತೋರಿಸುತ್ತಿಲ್ಲ. ಫಸ್ಟಾಗಿ ಹೇಳ್ದಾಗೆ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಇರಲೇಬೇಕು, ಅದನ್ನೇ ಆಗೋದು. ಫಾರ್ಮ್ ನಂಬರ್ ಏಯ್ಟ್ ಅಂತಿದ್ದಿಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟ್ ಈ ಥರ form number eight page form open ಆಗುತ್ತೆ. ಇಲ್ಲಿ ಸೆಲ್ಫಾ ಮತ್ತು ಅದರ್ಸ್ ಅಂತ ಕೇಳುತ್ತೆ. ನಿಮ್ಮದೇ ಚೇಂಜ್ ಮಾಡೋಂಗಿದ್ರೆ ಎಸ್ ಅಂತ ಸೆಲ್ಫ್ ಅಂತ ಹಾಕೊಳ್ಳಿ, ಇಲ್ಲ ಅದರ್ಸ್ ಅಂತ ಆದರೆ ಅಂದರೆ ಫ್ಯಾಮಿಲಿಯಲ್ಲಿ ಇನ್ನೊಬ್ರದ್ದು ಯಾರನ್ನ ಆದರೆ ಅದರ್ಸ್ ಅಂತ ಹಾಕೊಳ್ಳಿ. ಇಲ್ಲ ಅವರ ವೋಟರ್ I D card ನಂಬರ್ನ ಎಂಟರ್ನ ಮಾಡ್ಕೊಳ್ಳಿ. ವೋಟರ್ I D card ನಂಬರ್ನ ಎಂಟರ್ನ ಮಾಡಿಕೊಂಡು ಇಲ್ಲಿ ಸಬ್ಮಿಟ್ ಅಂತ ಇದೆಯಲ್ಲ, ಅದು ವೋಟರ್ I D ಕಾರ್ಡ್ನ ಹಾಕ್ಕೊಂಡು ಎಪಿಕ್ ನಂಬರ್ನ ಹಾಕ್ಕೊಂಡು ಸಬ್ಮಿಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಆಗಿದ ತಕ್ಷಣ ಅದು ವೋಟರ್ I D ಕಾರ್ಡೆಲ್ಲ ಅವ್ರ ಹೆಸ್ರಾಗಿರ್ಬೋದು, ಅಸೆಂಬ್ಲಿ ಆಗಿರ್ಬೋದು, ಪ್ರತಿಯೊಂದು ಇಲ್ಲಿ ತೋರಿಸುತ್ತೆ. ಎಲ್ಲ ಕ ಚೆಕ್ ಮಾಡ್ಕೊಂಡು ಓಕೆ ಅಂತ ಇಲ್ಲಿ ಕೊಡಿ. ಅವರೇ ಅಂತ ಆದಮೇಲೆ ಚೆಕ್ ಮಾಡಿ ಓಕೆ ಅಂತ ಕೊಟ್ಟಾಗ ನೆಕ್ಸ್ಟ್ ಆಪ್ಷನ್ ಇಲ್ಲಿ ನೋಡ್ಬೋದು. ಇಲ್ಲಿ ರೆಡ್ ಮಾರ್ಕಲ್ಲಿ ತೋರಿಸ್ತಾ ಇದೆ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಇರಬೇಕು, ಲಿಂಕ್ ಆಗಿದೆ ಮೊಬೈಲ್ ನಂಬರಿಂದನೇ ನೀವು ಕರೆಕ್ಷನ್ನ ಮಾಡಬೇಕು ಅನ್ನೋದು. ಫಸ್ಟ್ ಒಂದು ಆಪ್ಷನ್ನು ನೀವು ಬರೀ ಅಡ್ರೆಸ್ ಮಾತ್ರ ಶಿಫ್ಟ್ ಮಾಡಬೇಕು ಅಂದರೆ ಫಸ್ಟ್ ಒಂದು ಆಯ್ಕೆ ಮಾಡಿ. ನಾನು ಬರೀ ಅಡ್ರೆಸ್ ಒಂದೇ ಅಲ್ಲ, ಮೊಬೈಲ್ ನಂಬರು ಲಿಂಕ್ ಮಾಡೋದ್ರಿಂದ ಸೆಕೆಂಡ್ ಒಂದು ಆಪ್ಷನ್ನ ನಾನು ಸೆಲೆಕ್ಟ್ನ ಮಾಡ್ಕೊತಾ ಇದ್ದೀನಿ. ನೀವು ಬರೀ ಅಡ್ರೆಸ್ ಒಂದೇ ಅಂತಾದರೆ ಶಿಫ್ಟಿಂಗ್ ಆಫ್ ಅಡ್ರೆಸ್ ಅಂತ ಇದೆಯಲ್ಲ, ರೆಸಿಡೆನ್ಸಿ ಅಂತ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಬರೀ ಅಡ್ರೆಸ್ ಮಾತ್ರ ಚೇಂಜ್ ಆಗುತ್ತೆ. ನಾನಿಲ್ಲಿ ಸೆಕೆಂಡ್ ಒನ್ ಆಪ್ಷನ್ನು ಅಂದರೆ ನೀವೇನಾದರೂ ಚೇಂಜ್ ಮಾಡ್ಕೋಬೋದು ಅಂತಂದರೆ ಸೆಕೆಂಡ್ ಒನ್ ಆಪ್ಷನ್ ಮಾಡಿ ಕ್ಲಿಕ್ನ ಮಾಡಿ ಓಕೆ ಅಂತ ಕೊಟ್ಟಿದ್ದೀನಿ. ಇದಾದಮೇಲೆ ಇಲ್ಲಿ ನೋಡ್ಬೋದು ಫಸ್ಟ್ ಒನ್ ಆಪ್ಷನ್ ಇಲ್ಲಿ ನಿಮ್ಮ ಅಸೆಂಬ್ಲಿ, ನೀವೇನೋ ಅಡ್ರೆಸ್ ಚೇಂಜ್ ಮಾಡೋಂಗಿದ್ರೆ ಇಲ್ಲಿ ಅಸೆಂಬ್ಲಿ ಕೂಡ ಚೇಂಜ್ ಮಾಡ್ಕೋಬೋದು. ಇಲ್ಲಿ ಯಾವುದೇ ಆದಂಥ ಅಡ್ರೆಸ್ ಚೇಂಜ್ ಅಸೆಂಬ್ಲಿ ಸೇಮ್ ಆಗಿರೋದ್ರಿಂದ ನಾನು ಯಾವುದೇ ಆದಂಥ ಚೇಂಜ್ ಕೊಡ್ತಾ ಇಲ್ಲ, ಸೇಮ್ ಅಸೆಂಬ್ಲಿನೇ ಇದೆ. ನನ್ನ ಅಡ್ರೆಸ್ ಕೂಡ ಚೇಂಜ್ ಮಾಡ್ಕೋಬೇಕು, ಸೇಮ್ ಅಸೆಂಬ್ಲಿ ಇದೆ, ಆದರೆ ನಾನು ಯಾವುದು ಚೇಂಜ್ ಮಾಡ್ಕೊ ಹೋಗ್ತಾ ಇಲ್ಲ. ಅಲ್ಲಿ ಸೇಮ್ ಅಡ್ರೆಸ್ಸಲ್ಲೇ ಸ್ವಲ್ಪ ವಾರ್ಡ್ ನಂಬರ್ ಮಾತ್ರ ಚೇಂಜ್ ಆಗಿದೆ ಅಷ್ಟೇ, ಅದಕ್ಕೋಸ್ಕರ ಏನೂ ಮಾಡಿಲ್ಲ. ಅದಾದಮೇಲೆ ಸೆಕೆಂಡ್ ಒನ್ ನೆಕ್ಸ್ಟ್ ಅಂತ ಕ್ಲಿಕ್ನ ಮಾಡಿದ್ರೆ ಮಾತ್ರ ನೆಕ್ಸ್ಟ್ ಆಪ್ಷನ್ ಓಪನ್ ಆಗೋದು, ಇಲ್ಲ ಅಂದರೆ ನೆಕ್ಸ್ಟ್ ಆಪ್ಷನ್ ಓಪನ್ ಆಗಲ್ಲ. ಇಲ್ಲಿ ನೆಕ್ಸ್ಟ್ ಅಂತ ಕೊಟ್ಟಿದ್ದೀನಿ. ಕೊಟ್ಟಾದಮೇಲೆ ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಹಾಕೋಬೇಕು. ಮೇಯ್ನಾಗಿ ಆಧಾರ್ ಕಾರ್ಡ್ ಲಿಂಕು ಕೂಡ ಆಗಬೇಕಾಗತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಆಧಾರ್ ಕಾರ್ಡ್ ನಂಬರು ಲಿಂಕ್ ಆಗೋದಕ್ಕೆ ಇಲ್ಲಿ ನೋಡ್ತಾ ಇಲ್ಲ, ಆಧಾರ್ ಕಾರ್ಡನ್ನ ಸೆಲೆಕ್ಟ್ನ ಮಾಡ್ಕೊಂಡಿದ್ದೀನಿ. ಆಮೇಲೆ ಮೊಬೈಲ್ ನಂಬರ್, ಸೆಲ್ಫ್ ಮೊಬೈಲ್ ನಂಬರ್ನ ಸೆಲೆಕ್ಟ್ನ ಮಾಡ್ಕೊಂಡಿದ್ದೀನಿ. ಆಧಾರ್ ಕಾರ್ಡ್ ನಂಬರ್ನ ಹಾಕ್ಕೊಂಡು ಅದಾದಮೇಲೆ ಇಲ್ಲಿ ಏನು ಸೆಲ್ಫ್ ಅಂತ ಇದೆಯಲ್ಲ, ಸೆಲ್ಫ್ ಮೊಬೈಲ್ ನಂಬರ್, ನಿಮ್ಮ ಮೊಬೈಲ್ ನಂಬರ್ ಯಾವುದು ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರುತ್ತಲ್ಲ, ಮೊಬೈಲ್ ನಂಬರ್ನ ಕೊಡ್ಕೊಬೇಕಾಗತ್ತೆ. ಆಧಾರ್ ಕಾರ್ಡ್ಗೆ ಕೊಟ್ಟಿರೋಂಥ ಮೊಬೈಲ್ ನಂಬರ್ನೇ ಇಲ್ಲ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಎಂಟರ್ನ ಮಾಡಿಕೊಂಡು ಕೆಳಗಡೆ ನೆಕ್ಸ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಅಂತ ಕೊಟ್ಟಿಲ್ಲ ಅಂದರೆ ನೆಕ್ಸ್ಟ್ ಆಪ್ಷನಲ್ಲಿ ನೀವು ಟೈಪಿಂಗ್ನ ಮಾಡೋಕ್ಕಾಗಲ್ಲ. ಮತ್ತು ಮೇಯ್ನಾಗಿ ಇಲ್ಲಿ ಹೆಸ್ರು ಕೂಡ ನಾನು ಇಲ್ಲಿ ಚೇಂಜ್ ಮಾಡಿಲ್ಲ ಅಂದರೆ ಯಾವ ರೀತಿ ಕರೆಕ್ಷನ್ ಮಾಡ್ಕೊಳೋದು ಹೇಗೆ? ನೀವು ನೇಮ್ ಚೇಂಜ್ ಇರೋದಿಲ್ಲ, ಇವಾಗ ನೇಮ್ ಚೇಂಜ್ ಮಾಡಿಕೊಂಡ್ರೆ ಮಾತ್ರನೇ ಇವಾಗ ಚೇಂಜ್ ಆಗೋದು. ಆಧಾರ್ ಕಾರ್ಡು ಮತ್ತು ವೋಟರ್ I D ಕಾರ್ಡಲ್ಲಿ ಚೇಂಜ್ಗೆ ಅಂತ ಕೊಟ್ಟಾಗ ಮಾತ್ರ ಚೇಂಜ್ ಆಗುತ್ತೆ, ಇಲ್ಲಾಂದರೆ ಹೋಗೋದಿಲ್ಲ. ಅದೊಂದು ದೊಡ್ಡ ಇದಾಗಿದೆ. ಅದು ಯಾವ ರೀತಿ ಈಗ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನೋಡ್ಬೋದು ಇವಾಗ ಇಲ್ಲಿ ಮೇಲ್ಗಡೆ ಬಂದಾಗ ಇಲ್ಲಿ ನೇಮ್ ಚೇಂಜ್ ನಾನೇನು ತೊಗೊತಾ ಇಲ್ಲ. ಇಲ್ಲಿ ನೇಮ್ ಚೇಂಜ್ ಆಗ್ತದ್ರಿಂದ ಅಲ್ಲಿ ಕರೆಕ್ಷನು ಕೂಡ ಆಗಲ್ಲ. ಅಲ್ಲಿ ಸ voter I D card number ಮತ್ತು ನೇಮು ಕೂಡ ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿ ನೀವು ನೇಮ್ ಚೇಂಜ್ ಮಾಡೋದಿಲ್ಲ, ಆಧಾರ್ ಕಾರ್ಡು ಮತ್ತು ವೋಟರ್ I D ಕಾರ್ಡಲ್ಲಿ ನೇಮ್ ಕರೆಕ್ಷನ್ ಕರೆಕ್ಟಾಗಿದ್ದರೂ ಕೂಡ ನಿಮ್ಗೆ ಆಗೋದಿಲ್ಲ. ಕರೆಕ್ಟಾಗಿ ಅಲ್ಲಿ ಇರಬೇಕು ಅಂದಾಗ ಏನು ಮಾಡಬೇಕು ಅಂದರೆ ಇಲ್ಲಿ ರೈಟ್ ಕ್ಲಿಕ್, ಮೌಸಲ್ಲಿ ರೈಟ್ ಕ್ಲಿಕ್ ಮಾಡಿ ಇನ್ಸ್ಪೆಕ್ಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ಆಪ್ಷನ್ ಓಪನ್ ಆಗುತ್ತೆ. ಇದರ ಪಕ್ಕದಲ್ಲಿ ಇಲ್ಲಿ ಮೇಲ್ಗಡೆ ಆರೋ ಮಾರ್ಕ್ ಇದೆಯಲ್ಲ, ಮೇಲ್ಗಡೆ ಚಕ್ಕದಾಗಿ ಒಂದು ಆರೋ ಮಾರ್ಕ್, ಅದ್ರ ಮೇಲೆ ಡಬ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಆದಮೇಲೆ ಈ ಕಡೆ ಇಲ್ಲಿ ನೇಮ್ ನೋಡ್ತಾ ಇಲ್ಲ, ನಿಮ್ಮ ಹೆಸರು, ನಿಮ್ಮ ಹೆಸರು ಮೇಲೆ ಇಲ್ಲಿ ಬಂದು ಡಬಲ್ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಅಲ್ಲಿ ಕ್ಲಿಕ್ ಆದಮೇಲೆ ಇಲ್ಲಿ ಡಬಲ್ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಡಿಸೇಬಲ್ಡ್ ಅಂತ ಬರುತ್ತೆ, ಡಿಸೇಬಲ್ಡ್ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಡಬಲ್ ನೇಮ್ ಮೇಲೆ ಡಬಲ್ ಕ್ಲಿಕ್ ಮಾಡಿದಾಗ ಅಲ್ಲಿ ಡಿಸೇಬಲ್ಡ್ ಅಂತ ಬರುತ್ತೆ, ಅದು ಚೆಕ್ ಮಾಡಿ ಅದನ್ನು ಡಿಲೀಟ್ ಮಾಡಬೇಕಾಗತ್ತೆ. ಅದ್ರ ಮೇಲೆ ಕ್ಲಿಕ್ನ ಮಾಡಿ ಡಿ ಡಿಲೀಟ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಡಿಲೀಟ್ ಆಗುತ್ತೆ. ಆವಾಗ ಇಲ್ಲಿ ನೋಡ್ಬೋದು, ಇಲ್ಲಿ ಕರೆಕ್ಷನ್ ಮಾಡೋದಕ್ಕೆ, ನೇಮ್ ಕರೆಕ್ಷನ್ ಮಾಡೋದಕ್ಕೆ ಆಪ್ಷನ್ ಓಪನ್ ಆಗುತ್ತೆ. ಆವಾಗ ಇದನ್ನು ಕ್ಲೋಸ್ ಮಾಡ್ಕೊಳ್ಳಿ, ನಿಮ್ಮ ರೈಟ್ ಸೈಡಲ್ಲಿರೋಂಥದ್ದು ಆಪ್ಷನ್ನ ಕ್ಲೋಸ್ನ ಮಾಡ್ಕೊಳ್ಳಿ. ಅವಾಗ ಇಲ್ಲಿ ನೋಡ್ಬೋದು, ಆವಾಗ ಇಲ್ಲಿ ಚೇಂಜ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ, ಇವಾಗ ಚೇಂಜ್ ಮಾಡೋದಕ್ಕೆ ನೇಮ್ ಚೇಂಜ್ ಮಾಡೋದಕ್ಕೆ ಇಲ್ಲಿ ಆಪ್ಷನ್ ಅಂದರೆ ಅದು ಬ್ಲಾಕ್ ಬ್ಲಾಕ್ ಆಗಿತ್ತಲ್ಲ, ಇವಾಗ ಬ್ಲಾಕ್ ಓಪನ್ ಆಗಿದೆ. ಇವಾಗ ನೇಮ್ ಏನು ಚೇಂಜ್ ಮಾಡ್ಕೊತಾ ಇಲ್ಲ, ಸೇಮ್ ಆಗಿದೆ. ಆಗಿದ್ದಾಗ ಮಾತ್ರ ಮಾಡ್ಕೊಳ್ಳಿ, ಇಲ್ಲ ನೇಮ್ ಕರೆಕ್ಷನ್ ಇದ್ದಾಗ ನೀವು ನೇಮ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಕೆಳಗಡೆ ಬಂದರೆ ನೆಕ್ಸ್ಟ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲೂ ಕೂಡ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನೋಡ್ಬೋದು, ನೆಕ್ಸ್ಟ್ ಇಲ್ಲಿ ಕರೆಕ್ಷನ್ ಏನೇನು ಕರೆಕ್ಷನ್ ಮಾಡಬೇಕು ಅನ್ನೋದನ್ನ ಆಪ್ಷನ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ನೇಮ್ ಕರೆಕ್ಷನ್ ಇದ್ದರೆ ಇಲ್ಲಿ ಕರೆಕ್ಷನ್ ಅಂತ ಹಾಕ್ಕೊಳ್ಳಿ, ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ನಂದು ನೇಮ್ ಕರೆಕ್ಟಾಗಿರೋದ್ರಿಂದ ಆ ಥರ ಆಪ್ಷನ್ನ ಮಾಡ್ಕೊಂಡೆ ನಾನು.
ನೋಡ್ಬೋದು, ಇವಾಗ ನಾನು ಅಲ್ಲಿ ಅಡ್ರೆಸ್ಸು ಮತ್ತು ಮೊಬೈಲ್ ನಂಬರ್ನ ಚೇಂಜ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಟ್ಟಿಗೆ ಒಂದೇ ಸಲ ಚೇಂಜ್ ಮಾಡ್ಕೊಳಕ್ಕೆ ನಾಲ್ಕು ಆಪ್ಷನ್ ಇರುತ್ತೆ. ನೇಮು ನಾಲ್ಕು ಆಪ್ಷನ್ ಅಂದರೆ ಡೇಟ್ ಆಫ್ ಬರ್ತ್ ಚೇಂಜ್ ಮಾಡ್ಕೋಬೋದು, ನೇಮು, ಅಡ್ರೆಸ್ಸು, ಫೋನ್ ನಂಬರು ಮತ್ತು ನಿಮ್ಮ ಫೋಟೋ. ಇದರಲ್ಲಿ ನಾಲ್ಕು ಇಷ್ಟು ಆಪ್ಷನಲ್ಲಿ ಯಾವ್ದಾದ್ರು ನಾಲ್ಕು ಆಪ್ಷನ್ ನೀವು ಸೆಲೆಕ್ಟ್ನ ಮಾಡ್ಕೋಬೋದು. ಟೋಟಲಾಗಿ ನಾಲ್ಕು ಆಪ್ಷನ್ ಇರುತ್ತೆ ನೋಡಿ. ಐದನೇ ಒಂದು ಸೆಲೆಕ್ಟ್ ಮಾಡೋದು ಸೆಲೆಕ್ಟ್ ಆಗಲ್ಲ. ಒಂದು ಸಲ ಚೇಂಜ್ ಮಾಡಬೇಕು ಅಂದ್ರೆ ನಾಲ್ಕು ಆಪ್ಷನ್ ಇರುತ್ತೆ. ಅದು ಇದಕ್ಕೆ ಟೈಮ್ ಲಿಮಿಟ್ ಕೂಡ ಇರುತ್ತೆ. ನೀವು ಅಂದರೆ ಅಪ್ಲೈ ಮಾಡಿ ಒಂದು ಆರು ತಿಂಗಳವರೆಗೂ ಚೇಂಜ್ನು ಕೂಡ ಮಾಡೋಕ್ಕಾಗಲ್ಲ. ಅದಾದಮೇಲೆ ನೋಡ್ಬೋದು ಇವಾಗಿಲ್ಲಿ ನೋ ಇವಾಗ ನಾನು ಅಡ್ರೆಸ್ಸು ಮತ್ತು ಮೊಬೈಲ್ ನಂಬರ್ ಲಿಂಕ್ ಮಾಡೋದ್ರಿಂದ ಎರಡನ್ನೂ ಸೆಲೆಕ್ಟ್ನ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಅಡ್ರೆಸ್ನ ಹಾಕೋಬೇಕು. ಯಾವ ಏರಿಯಾ, ಯಾವ ಪೋಸ್ಟು, ಯಾವ ವಿಲೇಜು ಪ್ರತಿಯೊಂದು ಕೂಡ ಹಾಕೋಬೇಕು. ಪಿನ್ ಕೋಡು, ಯಾವ ತಾಲೂಕು ಬರುತ್ತೆ, ಸಾರಿ ಯಾವ ನಿಮ್ಮ ಅಸೆಂಬ್ಲಿ ಬರುತ್ತೆ ಅನ್ನೋದನ್ನು ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಪ್ರತಿಯೊಂದು ಅಡ್ರೆಸ್ನ ಫಿಲ್ ಮಾಡ್ಕೊಳ್ಳಿ. ಫಿಲ್ ಆದಮೇಲೆ ಇಲ್ಲಿ ಕೆಳಗಡೆ ನಿಮ್ಮ ಮೊಬೈಲ್ ನಂಬರ್ನ ಎಂಟರ್ನ ಮಾಡ್ಕೊಳ್ಳಿ. ಜಸ್ಟ್ ಓಟ ಬರೀ ಅಡ್ರೆಸ್ ಒಂದೇ ಆದರೆ ಬರೀ ಅಡ್ರೆಸ್ ಒಂದೇ ಶಿಫ್ಟ್ ಮಾಡ್ಕೊಳ್ಳಿ. ಮೊಬೈಲ್ ನಂಬರ್ ಏನಾದರೂ ಕರೆಕ್ಷನ್ ಇದ್ದರೆ ಇದನ್ನು ಸೆಲೆಕ್ಟ್ನ ಮಾಡ್ಕೊಂಡು ಇಲ್ಲಿ ನೋಡ್ಬೋದು. ಇಲ್ಲಿ ಇವಾಗ ಮೊಬೈಲ್ ನಂಬರ್ನ ನಾನು ಕರೆಕ್ಷನ್ನ ಮಾಡ್ಕೊಂಡಿರೋದ್ರಿಂದ ಇಲ್ಲಿ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿದೆ ಅಂತ ಮೊಬೈಲ್ ನಂಬರ್ನ ಎಂಟರ್ನ ಮಾಡ್ಕೊತಾ ಇದ್ದೀನಿ. ಮೊಬೈಲ್ ನಂಬರ್ನ ಇನ್ನೊಂದ್ಸಲ ಎಂಟರ್ನ ಮಾಡಿಕೊಂಡು ಇಲ್ಲಿ ನಿಮ್ಮ ಅಡ್ರೆಸ್ ಪ್ರೂಫ್ಗೆ ಏನು ಕೊಡ್ತಾ ಇದೆ ಡಾಕ್ಯುಮೆಂಟು ಅನ್ನೋದನ್ನ ಸೆಲೆಕ್ಟ್ನ ಮಾಡ್ಕೋಬೇಕು. ಅಡ್ರೆಸ್ ಪ್ರೂಫ್ಗೆ ನೋಡ್ತಾ ಇರ್ಬೋದು, ಲಿಸ್ಟ್ ಆಫ್ ಡಾಕ್ಯುಮೆಂಟು ಇಲ್ಲಿ ತೋರಿಸ್ತಾ ಇದೆ. ಇಷ್ಟರಲ್ಲಿ ಯಾವುದಾದ್ರು ಒಂದು ಡಾಕ್ಯುಮೆಂಟ್ ನಿಮ್ಮ ಹತ್ರ ಇರಬೇಕಾಗತ್ತೆ. ಇಷ್ಟು ಡಾಕ್ಯುಮೆಂಟಲ್ಲಿ ಯಾವುದಾದ್ರು ಒಂದು ಡಾಕ್ಯುಮೆಂಟ್, ನಾನಿಲ್ಲಿ ಆಧಾರ್ ಕಾರ್ಡ್ನ ಸೆಲೆಕ್ಟ್ನ ಮಾಡ್ಕೊತಾ ಇದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಆಧಾರ್ ಕಾರ್ಡ್ನ ಅಪ್ಲೋಡ್ನ ಮಾಡ್ಕೊತಾ ಇದ್ದೀನಿ. ಪಿ ಡಿ ಎಫ್ ಫೈಲಲ್ಲಿ ಇರಬೇಕಾಗತ್ತೆ. ಇಲ್ಲಿ ಟೂ ಎಮ್ ಬಿಗಿಂತ ಕಮ್ಮಿ ಇರಬೇಕಾಗತ್ತೆ. ನೋಡ್ಬೋದು, ಸಾರಿ ಒನ್ ಎಮ್ ಬಿಗಿಂತ ಕಮ್ಮಿ ಇರಬೇಕಾಗತ್ತೆ. ಪಿ ಡಿ ಎಫ್ ಫೈಲಲ್ಲಿ ಅಪ್ಲೋಡ್ನ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ನೋಡ್ಬೋದು ಸೇವ್ ಆಯಿತು. ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ಕೊತಾ ಇದ್ದೀನಿ. ಫೋನ್ ನಂಬರು ಆಯಿತು, ಪ್ರತಿಯೊಂದು ಅಪ್ಡೇಟ್ನ ಮಾಡ್ಕೊಂಡು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಅಂತ ಕೊಟ್ಟಾಗ ಡಿಕ್ಲರೇಷನಿಗೆ ಬಂದಿದೆ. ಇವಾಗ ಡಿಕ್ಲರೇಷನಲ್ಲಿ ನಿಮ್ಮ ಯಾವ ಪ್ಲೇಸಿಂದ ಅಪ್ಲೈ ಮಾಡ್ತಾ ಇದೆ ಅನ್ನೋದನ್ನ ಹಾಕ್ಕೋಬೇಕಾಗತ್ತೆ. ಅಪ್ಲೈನ ಡೇಟ್ನ ಸಾರಿ ಪ್ಲೇಸ್ನ ಮಾಡ್ಕೊಂಡು ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿದ್ಮೇಲೆ ಇಲ್ಲಿ ಕೆಳಗಡೆ ಬಂದರೆ ಲಾಸ್ಟಲ್ಲಿ ಇಲ್ಲಿ ಸಬ್ಮಿಷನಲ್ಲಿ ಇಲ್ಲಿ ಕ್ಯಾಪ್ಚರ್ ಕೋಡ್ನ ಕೇಳುತ್ತೆ ಮತ್ತು ಸೆಂಡ್ ಒ ಟಿ ಪಿ ಅನ್ನೋದನ್ನು ಕೇಳುತ್ತೆ. ಇಲ್ಲಿ ಕ್ಯಾಪ್ಚರ್ ಕೋಡ್ ನೋಡ್ತಾ ಇರಲ್ಲ, ಕ್ಯಾಪ್ಚರ್ ಕೋಡ್ನ ಇಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ಎಂಟರ್ನ ಮಾಡ್ಕೊಳ್ಳಿ. ರಾಂಗ್ ನಿಮಗೆ ಅದು ತುಂಬ ಟೈಮ್ ಲಿಮಿಟ್ ಆಗಿದೆ, ಒಂದ್ಸಲಿ ರೀಫ್ರೆಶ್ ಮಾಡ್ಕೊಳ್ಳಿ. ಅದು ಚಿಕ್ಕದ ಆರೋ ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡೋದು ರೀಫ್ರೆಶ್ ಆಗುತ್ತೆ, ಹೊಸ ಕ್ಯಾಪ್ಚರ್ ಕೋಡ್ ಅಪ್ಡೇಟ್ ಆಗುತ್ತೆ. ಕ್ಯಾಪ್ಚರ್ ಕೋಡ್ನ ಇಲ್ಲಿ ಎಂಟರ್ನ ಮಾಡ್ಕೊಳ್ಳಿ. ಬಂದಂಥ ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡ್ಕೊಂಡು ಸೆಂಡ್ ಒ ಟಿ ಪಿ ಅಂತ ಇದೆಯಲ್ಲ, ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ನ ಮಾಡಿ. ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಸೇಮ್ ಇರಬೇಕು, ಅದೇ ನಂಬರು ಇಲ್ಲ ಲಾಗಿನ್ ಕೂಡ ಅದೇ ನಂಬರ್ ಲಾಗಿನ್ ಆಗಿ ಅಪ್ಲೈ ಮಾಡಿದ್ರೆ ಮಾತ್ರ ಒ ಟಿ ಪಿ ಹೋಗಿ ವೆರಿಫೈ ಆಗುತ್ತೆ. ಲಾಸ್ಟಲ್ಲಿ ಯಾಕೆ ಆಗ್ತಾಯಿಲ್ಲ ಯಾಕೆ ಆಗ್ತಾಯಿಲ್ಲ ಅಂತ ತುಂಬ ಜನ ತಲೆ ಕೆಡ್ಸ್ಕೊತೀರಾ. ಇದು ಕೂಡ ಅಪ್ಡೇಟ್ ಆಗಿರೋದ್ರಿಂದ ಫಸ್ಟೆಲ್ಲ ನಿಮ್ಗೆ ತೋರಿಸ್ಬಿಡುತ್ತೆ Aadhaar card mobile number link ಆಗಿರಲೇಬೇಕು, ಅದೇ ನಂಬರಿಂದ ಲಾಗಿನ್ ಆಗಬೇಕು ಅನ್ನೋದು. ಇಲ್ಲಿ ಒ ಟಿ ಪಿ ಹೋಗುತ್ತೆ, ಸೆಂಡ್ ಒ ಟಿ ಪಿ ಅಂದಾಗ ಒ ಟಿ ಪಿ ಹೋಗಿರುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟರ್ನ ಮಾಡ್ಕೊಳ್ಳಿ. ಒ ಟಿ ಪಿನ ಎಂಟರ್ನ ಮಾಡ್ಕೊಂಡು ಇಲ್ಲಿ ಲಾಸ್ಟಲ್ಲಿ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಅಂತ ಇದೆಯಲ್ಲ ಲಾಸ್ಟಲ್ಲಿ, ಇಲ್ಲಿ ಸಬ್ಮಿಟ್ ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನಿಮಗೆ ಈ ಥರ ಪ್ರಿವ್ಯೂ ಪೇಜ್ ಓಪನ್ ಆಗುತ್ತೆ. ಪ್ರಿವ್ಯೂ ಪೇಜಲ್ಲಿ ನೀವೇನೆಲ್ಲ ಕರೆಕ್ಷನ್ ಮಾಡಿರ್ತೀರಲ್ಲ, ಡೇಟ್ ಆಫ್ ಬರ್ತ್ ಆಗಿರ್ಬೋದು, name, address change, mobile number link, ಪ್ರತಿಯೊಂದು ಕೂಡ ವೆರಿಫೈನ ಮಾಡ್ಕೊಳ್ಳಿ. ಕರೆಕ್ಟಾಗಿದೆಯಲ್ಲ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡು ಆದಮೇಲೆ ಕೆಳಗಡೆ ಲಾಸ್ಟಿಗೆ ಬಂದರೆ ಇಲ್ಲಿ ಮೂರು ಆಪ್ಷನ್ ನೋಡ್ಬೋದು. ಇಲ್ಲಿ ಎಡಿಟಿಂಗ್ ಪೇ ಕೀಪ್ ಎಡಿಟಿಂಗ್ ಅಂತ ಏನು ಕರೆಕ್ಷನ್ ಇದೆ ಕೀಪ್ ಎಡಿಟಿಂಗ್ ಮೇಲೆ ಕ್ಲಿಕ್ನ ಮಾಡ್ಕೊಂಡು ಚೇಂಜ್ ಮಾಡ್ಕೊಬೋದು. ಇಲ್ಲಿ ಸಬ್ಮಿಟ್ ಅಂತ ಕೊಡ್ತಾನೆ. ಸಬ್ಮಿಟ್ ಅಂತ ಕೊಟ್ಟಿದ ತಕ್ಷಣ ಇಲ್ಲಿ ಶೋರ್ ಅಂತ ಕೇಳುತ್ತೆ, ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟಿದ ತಕ್ಷಣ ನಿಮಗೆ ನೆಕ್ಸ್ಟು ಅಥೆಂಟಿಕೇಷನ್ ಪೇಜ್ ಓಪನ್ ಆಗಬೇಕು. ಈ ಥರ ಪೇಜ್ ಓಪನ್ ಆಗಬೇಕು. ಇಲ್ಲ ಅಂದರೆ ನೀವೇನೋ ಮಿಸ್ ಮಾಡಿದ್ರೆ ಅಂದರೆ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರೋಂಥ ಮೊಬೈಲ್ ನಂಬರಿಂದನೇ ರಿಜಿಸ್ಟ್ರ ಲಾಗಿನ್ ಆಗಿಲ್ಲ, ಮತ್ತು ನಂಬರ್ ಲಿಂಕೇ ಆಗಿರೋದಿಲ್ಲ ಆಧಾರ್ ಕಾರ್ಡ್ಗೆ, ಇಲ್ಲ ಬೇರೆ ಯಾರ್ದೋ ನಂಬರಿಂದ ರಿಜಿಸ್ಟರ್ ಮಾಡ್ತಾ ಇರ್ತೀರಾ, ಅಪ್ಲೈ ಮಾಡ್ತಾ ಇರ್ತೀರಾ, ಅಂಥ ಟೈಮಲ್ಲಿ ಕೂಡ ಆಗೋದಿಲ್ಲ. ಇವಾಗ ನೋಡ್ಬೋದು, ಇವಾಗ ಇಲ್ಲಿ ಯಾರ ಆಧಾರ್ ಕಾರ್ಡ್ ನಂಬರ್ ಅವ್ರ ಆಧಾರ್ ವೋಟರ್ I D card ಅವ್ರದ್ದೇ ಆದಂಥ ಆಧಾರ್ ಕಾರ್ಡ್ ನಂಬರ್ನ ಎಂಟರ್ ಮಾಡಿ ಗೆಟ್ ಒ ಟಿ ಪಿ ಅಂತ ಕೊಟ್ಟಿದ್ದೀನಿ. ಕೊಟ್ಟಾದಮೇಲೆ ಇಲ್ಲಿ ಒ ಟಿ ಪಿ ಹೋಗಿದೆ, ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಅಂತ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗಿದೆ. ಆ ಒ ಟಿ ಪಿನ ಹಾಕ್ಕೊಂಡು ಸಬ್ಮಿಟ್ ಅಂತ ಆಪ್ಷನ್ ಇದಿಲ್ಲ, ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡಿದ್ದೀನಿ. ಕ್ಲಿಕ್ ಆಗಿದ ತಕ್ಷಣ ಇಲ್ಲಿ ಈ ಥರ ಅಥೆಂಟಿಕೇಷನ್ ಅಥೆಂಟಿಕೇಷನ್ ಕಂಪ್ಲೀಟ್ ಆಗುತ್ತೆ, ವೆರಿಫೈ ಆಗುತ್ತೆ. ಆವಾಗ ಅದಾದಮೇಲೆ ವೆರಿಫೈ ಆದಮೇಲೆ ನಿಮಗೆ ಅಕ್ನಾಲೇಜ್ಮೆಂಟ್ ಅನ್ನೋದು ಜನ್ರೇಟ್ ಆಗಿ ಬರುತ್ತೆ. ನೋಡ್ಬೋದು, ಸಕ್ಸಸ್ಫುಲ್ ಆಗಿ ನಿಮ್ಮ ಅಕ್ನಾಲೇಜ್ಮೆಂಟ್ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ. ಅಕ್ನಾಲೇಜ್ಮೆಂಟ್ ನಂಬರ್ ಕೂಡ ಇಲ್ಲಿ ವೆರಿಫೈ ಮಾಡ್ಬೋದು. ಇಲ್ಲಿ ಡೌನ್ಲೋಡ್ ಅಪ್ಲಿಕೇಶನ್ ಅಂತ ಅಕ್ನಾಲೇಜ್ಮೆಂಟ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಂಡು ನೀವು ನಿಮ್ಮ ಅಕ್ನಾಲೇಜ್ಮೆಂಟ್ನ ಚೆಕ್ ಮಾಡ್ಕೋಬೋದಾಗತ್ತೆ. ನೋಡೋದಲ್ಲ ಯಾವ ರೀತಿ ಅಪ್ಲೈ ಮಾಡೋದು ಹೇಗೆ ಅಂತ. ಇದು ಅಪ್ಡೇಟ್ ಆಗೋದಕ್ಕೆ ಏನಿಲ್ಲ ಅಂದರೆ ಒಂದು fifteen to twenty days update ಆಗುತ್ತೆ. ನಿಮ್ಮ ಅಡ್ರೆಸ್ ವೆರಿಫೈ ಆಗೋದಕ್ಕೆ ನಿಮಗೆ ಬಿ ಎಲ್ ಒ ಆಫೀಸಿಂದ ಫೋನ್ ಬರ್ಬೋದು, ಇಲ್ಲಾಂದರೆ ನಿಮ್ಮ ಪ್ಲೇಸಿಗೆ ಹೋಗಿ ವೆರಿಫೈನ ಮಾಡ್ಕೊಬರ್ಬೋದು. ನೀವೇ ಒಂದ್ಸಲ ಬಿ ಎಲ್ ಎಫ್ ಆಫೀಸನ್ನು ನಿಮ್ಮ ಬಾ ಊರಿನ ಅಂಗನವಾಡಿಯಲ್ಲಿ ಏನಿರುತ್ತೆ ಅಲ್ಲಿ ಹೋಗಿ ಸಬ್ಮಿಟು ಕೂಡ ಮಾಡ್ಬೋದಾಗಿರುತ್ತೆ. ಇದನ್ನು ಅಪ್ಲೈ ಮಾಡಿದ್ದೀನಿ ಈ ಥರ ನೋಡಿ ಅಂದಾಗ, ಏಕೆಂದರೆ ಇವಾಗ ಅಪ್ಡೇಟ್ ಆಗಿದೆ ಅಂದರೆ ತುಂಬ ಅಪ್ಡೇಟ್ ಆಗಿದೆ ಅಂದರೆ ಯಾರೂ ವೆರಿಫೈ ಮಾಡದೆ ಹಂಗೆ ಕೊಡೋದಿಲ್ಲ ಕೊಡೋದಿಲ್ಲ ನಿಮಗೆ ವೆರಿಫೈ ಅಪ್ಡೇಟ್ ಮಾಡೋದಿಲ್ಲ, ವೆರಿಫೈನ ಮಾಡ್ಕೋಬೇಕಾಗತ್ತೆ. ನೋಡೋದಲ್ಲ ಯಾವ ರೀತಿ ನಿಮ್ಮ ವೋಟರ್ I D ಕಾರ್ಡನ್ನ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನೀವೇ ಯಾವುದೇ ಆದಂಥ ಫೀಸ್ ಇಲ್ಲದೆ, ಯಾರ ಹತ್ರನೂ ಹೋಗೋ ಅವಶ್ಯಕತೆ ಇಲ್ಲ, ಟೈಮ್ ವೇಸ್ಟು ದುಡ್ಡು ವೇಸ್ಟು ಅನ್ನೋದೇ ಇಲ್ಲದೆ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಯಾವ ರೀತಿ ಚೇಂಜ್ ಮಾಡ್ಕೊಳೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಟ್ಟಿನಿ. ಮತ್ತು ಯಾವ ರೀತಿ ನಿಮ್ಮ ವೋಟರ್ I D card ಕಳೆದೋಗಿದ್ರೆ voter I D card ಗೊತ್ತಿಲ್ಲ, ಯಾವ ರೀತಿ ಸರ್ಚ್ ಮಾಡೋದು ಹೇಗೆ, ಪ್ರತಿಯೊಂದು ವೀಡಿಯೋನೂ ಕೂಡ ನಾನು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೀನಿ. ಆ ವಿಡಿಯೋ ಲಿಂಕ್ಸ್ಗಳನ್ನೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹೊಸದಾಗಿರ್ಬೋದು, ಕರೆಕ್ಷನ್ ಆಗಿರ್ಬೋದು, ಫೈಂಡ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಕೂಡ ವೀಡಿಯೋಸ್ ಮಾಡಿದ್ದೀನಿ. ಆ ವಿಡಿಯೋಸ್ ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿದೆ, ಹೋಗಿ ಚೆಕ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂದ್ಕೊತೀನಿ. ಯೂಸ್ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ, ಫ್ಯಾಮಿಲಿ ಫ್ರೆಂಡ್ ಜೊತೆ ಎಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇನ್ನಷ್ಟು ಮತ್ತಷ್ಟು ವೀಡಿಯೋಸ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ.